नमस्कार, शिवा न्यूज चॅनलमध्ये आपल्या सर्वांचे सहर्ष स्वागत. चला तर पाहूया आजच्या काही घडामोडी.
ಗುರುಪೂರ್ಣಿಮೆ ನಿಮಿತ್ತವಾಗಿ ಶ್ರೀ ವಿರೂಪಾಕ್ಷಿಲಿಂಗ ಸಮಾಧಿ ಮಠದಲ್ಲಿ ಪೂಜ್ಯ ಶ್ರೀ ಸ್ವಾಮೀಜಿ ಅವರಿಂದ ಆಶೀರ್ವಚನೆ ಮಾಡಿದರು. ಇಂದು ಗುರುಪೂರ್ಣಿಮೆ ನಿಮಿತ್ತವಾಗಿ ಪೂಜ್ಯ ಸ್ವಾಮೀಜಿ ಶ್ರೀ ಗಿರೀಶಾನಂದ ಸ್ವಾಮೀಜಿ ಮತ್ತು ಶ್ರೀ ಅಭಿನವ ಬಸವರಾಜ್ ಸ್ವಾಮೀಜಿ, ಅದೇ ರೀತಿ ಶ್ರೀ ಪ್ರಾಣಲಿಂಗ ಸ್ವಾಮೀಜಿ ಎಲ್ಲಾ ಪೂಜ್ಯರು ಸುಂದರವಾದ ಪ್ರವಚನೆ ಹೇಳಿದರು. ಅದನ್ನು ಎಲ್ಲಾ ಭಕ್ತರು ಕೇಳಿ ಆನಂದ ಪಟ್ಟಿದ್ದಾರೆ. ಪ್ರವಚನದ ನಂತರ ಎಲ್ಲರೂ ಪೂಜ್ಯರ ಆಶೀರ್ವಾದ ಪಡೆದರು. ಉಪಸ್ಥಿತ ಎಲ್ಲಾ ಭಕ್ತರಿಗೆ ಮಹಾಪ್ರಸಾದ್ ವಿತರಣೆ ಮಾಡಲಾಯಿತು. ಶಿವ ನ್ಯೂಸ್ ಸಲುವಾಗಿ ಶಿವಾನಂದ ವಸೆದಾರ್. ಚಾನೆಲನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ.
ತಿಂತೀವಿ, ಆ ಪಶುಗಳು ತಿನ್ನುವುದು ನಾವು ತಿಂತೀವಿ. ಅಕಸ್ಮಾತ್ ಆ ಪಶುಗಳ ಮುಂದೆ ಹೋದು ನಾವೇನಾರ ನಮ್ಮಲ್ಲಿರ್ತಕ್ಕಂಥ ಈಗ ನಾವು ಏನು ನಮ್ಮ ಹುಡುಗರು ತಿನ್ನಾಕತ್ತೇವಲ್ಲ, ಈಗ ಸ್ಟಾರ್ ಆಗಲಿ ತಂಬಾಕಾಗಲಿ ಅಥವಾ ನೀರಂತ ತಿಳ್ಕೊಂಡು ಬಾಟ್ಲ್ಯಾಗಿಂದ ಅಲ್ಲಿ ಆ ಬಕೆಟ್ನಾಗ ಹಾಕಿದ್ರೆ ಕುಡಿತಾವೇನ್ರಿ ಅವು? ತಿಂತಾವೇನ್ರಿ ಅವು? ತಿನ್ನುವುದಿಲ್ಲ. ಅದಕ್ಕೆ ವೇದ ಆ ಯಾರಿಗೆ ಉಪದೇಶ ಮಾಡ್ಯದ ಅಂತ ಮನುಷ್ಯರಿಗೆ ಉಪದೇಶ ಮಾಡೈತಿ. ಪ್ರಾಣಿಗಳಿಗೆ ಪಶುಗಳಿಗೆ ಚೆನ್ನಾಗಿ ಗೊತ್ತೈತಿ, ಇದು ನಮ್ಮದು, ಇದು ತಿನ್ನುವಂತ ಪದಾರ್ಥ, ಇದು ತಿನ್ನಬಾರ್ದಂತ ಪದಾರ್ಥ ಪಶುಗಳಿಗೆ ಚೆನ್ನಾಗಿ ಗೊತ್ತೈತಿ. ಆದ್ರ ಆ ಮನುಷ್ಯರಿಗೆ ಉಪದೇಶ ಮಾಡ್ಯಾರಂದ್ರೆ ನಾವು ತಿಳ್ಕೋಬೇಕು. ಅದನ್ನು ಮೀರಿ ಎಷ್ಟೋ ಸಾವಿರ ವರ್ಷಗಳಿಂದ ವಿಧಿ ನಿಷೇಧ ಕರ್ಮಗಳನ್ನು ಹೇಳ್ತಾ ಬಂದಾರ, ಇನ್ನೂ ಹೇಳ್ತಾನೆ ಇದ್ದಾರ, ಮುಂದೆ ಹೇಳೋರು ಇದ್ದಾರ. ಆದ್ರ ನಾವ್ಯಾರು ಸಹಿತ ಅದು ಇದು ಮಾಡಬಾರ್ದು ಅಂತ ತಿಳ್ಕೊಂಡು ಹೇಳಿದಾರೋ ಅದನ್ನ ಅತಿ ಮಾಡಕತ್ತೀವಿ ನಾವು, ಅತಿ ಅತಿ ಮಾಡಕತ್ತೀವಿ. ಏನ್ರಿ, ಈ ಹತ್ತು ಹದಿನೈದು ವರ್ಷದಿಂದ ಈ ಮಾಂಸ ಆಗಲಿ ತತ್ತಿ ಆಗಲಿ ಯಾವ ರೋಡ್ನಾಗ ಇಟ್ಟು ಮಾರ್ತಿದ್ದಿಲ್ಲ ಹದಿನೈದು ವರ್ಷದ ಮುಂದೆ ಹಿಂದ. ಈಗ ಪ್ರತಿಯೊಂದು ಏನ್ರಿ ಯಾವ ರೋಡನ್ನು ಬಿಟ್ಟಿಲ್ಲ, ಯಾವ ಗಲ್ಲಿನೂ ಬಿಟ್ಟಿಲ್ಲ, ಪ್ರತಿಯೊಂದು ರೋಡಿಗೆ ನಿಂತು ಮಾರ್ತಾ ಇದ್ದಾರ ಅಂತಂದ್ರ ಯಾಕೆ ಇಷ್ಟಕ್ಕೆ ಉಪದೇಶ ಮಾಡಿದ್ರು ಸಹಿತ ನಮಗೇನು ಆಗ್ತಾ ಇಲ್ಲ, ಅದ್ರ ಜ್ಞಾನ ಆಗ್ತಾ ಇಲ್ಲ. ಅದಕ್ಕ ವಿಧಿ ನಿಷೇಧವನ್ನ ಮೊದಲು ಏನ್ ಮಾಡಿದ್ರು ಅಂದ್ರೆ ಉಪದೇಶ ಮಾಡಿದ್ರು ಕರ್ಮ ಮಾರ್ಗದಲ್ಲಿ. ಆಮೇಲೆ ಈ ಕರ್ಮ ಮಾಡ್ತಾ ಮಾಡ್ತಾ ಏನ್ ಮಾಡಿದ್ರಪ್ಪ ಅಂತಂದ್ರೆ ಸತ್ಕರ್ಮವನ್ನು ಮಾಡ್ರಿ, ಸತ್ಕರ್ಮ ಮಾಡಿ ಒಳ್ಳೆ ಕರ್ಮ ಮಾಡ್ರಿಪ್ಪ ಅಂತ ತಿಳ್ಕೊಂಡು ಉಪದೇಶ ಮಾಡ್ತಾ ಬಂದ್ರು ಗುರುಗಳು. ಆ ಗುರುಗಳ ತಕ್ಕಂತೆ ಎಷ್ಟು ಮಂದಿ ನಾವು ಕೇಳಿದ್ವಿ, ಅವ್ರ ಮಾತನ್ನ ಕೇಳಿದ್ವಿ, ಅಷ್ಟು ಮಂದಿ ನಾವು ಏನ್ ಮಾಡಿದ್ವಿ ಅಂತಂದ್ರ ಆ ಗುರುಗಳ ನಡೆದ ಹಾದಿಯಲ್ಲಿ ನಡ್ಕೊಂಡು ಬಂದು ಆ ಪರಂಪರೆಯನ್ನ ಮುಂದುವರ್ಸಿಕೊಂಡು ಬರ್ತಾ ಇದ್ದೀವಿ. ಮತ್ತೆ ಹೇಳಿದ್ರು ಅವರು, ಸತ್ಕರ್ಮ ಮಾಡ್ತಾ ಮಾಡ್ತಾ ಏನ್ ಮಾಡಪ್ಪ ಅಂದ್ರೆ ಆ ಮಾಡಿರ್ತಕ್ಕಂಥ ಕರ್ಮ ನಿನ್ನ ಮೇಲೆ ಆರೋಪ ಮಾಡ್ಕೋಬೇಡ. ಯಾಕಂದ್ರ ನೀ ಏನು ದಾನ ಧರ್ಮ ಸತ್ಕರ್ಮಗಳನ್ನು ಮಾಡ್ತೀಯಲ್ಲ ಅದು ಯಾವುದು ನಿನ್ ಸ್ವತ್ತಲ್ಲ, ಅದು ಯಾರ್ದು? ಆ ಭಗವಂತನ ಸ್ವತ್ತದು, ಈಶ್ವರ ಪ್ರಧಾನವಾಗಿರ್ತಕ್ಕಂಥದ್ದು. ಯಾಕೆ ನಾವು ಪ್ರತಿಯೊಂದು ಬೀಜ ಬಿತ್ತುವಾಗ ಆ ಬೀಜ ಮೊದಲು ಮಾಡಿಕೊಂಡು ಎಲ್ಲವೂ ಹೆಮ್ಮರವಾಗಿ ಬೆಳಿಬೇಕಾದ್ರೆ ಒಂದು ಮರ ಯಾರ್ದ ಸ್ವತ್ತಪ್ಪ ಅಂತಂದ್ರ ನೀರು, ಗಾಳಿ ಎಲ್ಲವನ್ನು, ಅಗ್ನಿ ಎಲ್ಲವನ್ನು ಪ್ರದಾನ ಮಾಡಿರ್ತಕ್ಕಂಥ ಭಗವಂತ ಅವನ್ ಸ್ವತ್ತೈತಿ. ನೀ ಏನು ನಿಮಿತ್ತ ಮಾತ್ರಪ್ಪ ಅಂತ ತಿಳ್ಕೊಂಡು ನಾನು.
ಸತ್ಸಂಗ ಎಲ್ಲಿರ್ತೈತಿ, ಮುಕ್ತಿ ಅಲ್ಲೇ ಇರ್ತೈತಿ ಅಂತಾರ ತುಕಾರಾಮರು. ಬೇಡೋ ಪದ್ಧತಿ ಅದ. ಎಲ್ಲಿ ಸತ್ಸಂಗ ಇರ್ತೈತೋ ಅಲ್ಲಿ ಮುಕ್ತಿ ಅನ್ನುವಂಥದ್ದು ಇರ್ತೈತಿ. ಮುಕ್ತಿ ಹುಡುಕ್ಯಾಡ್ಕೊತ ಹೋಗೋ ಅವಶ್ಯನೇ ಇಲ್ಲ. ಅದಕ್ಕೆ ನಾವು ಮುಕ್ತಿಗೆ ಹೋಗ್ಬೇಕಾಗೈತಿ. ಮನುಷ್ಯ ಜನ್ಮಕ್ಕೆ ಬಂದ ಬಳಕ ನಾವು ಏನು ಮಾಡ್ಬೇಕಾಗೈತಿ? ಜಂತು ನಾಮ ನರಜನ್ಮ ದುರ್ಲಭ ಅಂತ ಹೇಳ್ತಾರೆ ಶಂಕರರು. ಎಂಬತ್ಮೂರು ಕೋಟಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ್ಮ ಕಟ್ಟಾದಾಗ ಕೊನೆಗೆ ಯಾವ್ದು ಬಂದತಿ? ಮನುಷ್ಯ ಜನ್ಮ ಬಂದತಿ. ಬಂದ ಬಳಕ ಹಾನಿ ಮಾಡಲು ಬೇಡ ಹುಚ್ಚಪ್ಪಗಳಿದೆ ಅಂತ ಹೇಳ್ತಾರೆ ದಾಸರು. ಕಣ್ಣು ಕೈಕಾಲು ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವರೆ ಕೋಡಿ, ದಾಳಿ ಬಾರದ ಮುನ್ನ ಧರ್ಮವ ಗಳಿಸಿರು, ಹಾಳ ಸಂಸಾರ ಸುಳಿಗೆ ಸಿಲುಕಲು ಬೇಡ ಅಂತ ಹೇಳ್ತಾರೆ. ಮೊದಲಿಗೆ ಬಂದ ಕೂಡಲೇ ಒಬ್ರು ಯಾರೋ ಪದ ಅನ್ನಕತ್ತಿದ್ರು ನೋಡ್ರಿ. ಯಾರು ಹಾಡ ಹಾಡಿದ್ರಲ್ಲ? ಅಲ್ಲ, ಯಾರೋ ಗಂಡ್ಮಕ್ಳು ಯಾರೋ ಹಾಡಿದ್ರು. ಶಿವನಾಮವನ್ನು ಸ್ಮರಿಸೋ ಈ ಭವ ಮಾಲೆಯ ಪರಿಹರಿಸೋ, ಮೂರು ದಿನದ ಸಂತಿ ಆತ್ಮನ ಕಾಣದ ನೀ ಕುಂತಿ, ಬೇಡೋ ಪರರ ಚಿಂತಿ ನಾಳೆನ ಕೇಳಿದರೇನಂತೆ ತಡಕತ್ತಿರೋ.
ನಾಳೆ ಕೇಳ್ತಾನ, ಲೆಕ್ಕ ಕೇಳ್ತಾನ, ನೀ ಎಟ್ಟೆಟ್ಟು ದೋ ನಂಬರ್ ಮಾಡಿ ವ್ಯಾಪಾರ ಮಾಡಿದಿ, ಎಷ್ಟು ಸುಳ್ಳು ಹೇಳಿದಿ, ಏನೇನು ಮಂದಿ ಮೋಸ ಮಾಡಿದಿ, ಎಲ್ಲ ಗುಪ್ತಾಚಾರ ಎಲ್ಲ ಬರ್ದಿಟ್ಟಿರ್ತಾರ.
ಎರಡು ಸಾವಿರದ ಹನ್ನೊಂದರಂದು ಇಪ್ಪತ್ನಾಲ್ಕರವರೆಗೆ ಗುರುಪೂರ್ಣಿಮೆ ತಾವೆಲ್ಲ ಪ್ರತಿ ವರ್ಷವೂ ಬಂದು ಎಷ್ಟು ಹೇಳ್ತಾರ ಅನ್ನೋಕ್ಕಿಂತ ಎಷ್ಟು ಕೇಳಿದ್ರು ಅನ್ನೋದನ್ನು ಮಾಡ ಇದೊಂದು ವಿಚಾರ ಮಾಡಿ ನೀವೆಲ್ಲ ಸದಾಕಾಲ ಮಠಕ್ಕೆ ಸಹಕಾರದಾರ. ಆ ಪೂರ ಹಾಕಿಕೊಟ್ಟದ ನಮಗೆಲ್ಲರಿಗೆ ಇದೊಂದು ದಾರಿ. ಅವರು ಬಂದಂಥವ್ರಿಗೆ ಪ್ರಸಾದ ಮಾಡಬೇಕು, ಆನಂದ ಆಗಿರಬೇಕು ಅನ್ನುವಂಥ ಉದ್ದೇಶವನ್ನು ನಮಗೆಲ್ಲ ಮಾರ್ಗದರ್ಶನ. ಆ ಮಾರ್ಗದರ್ಶನದಾಗ ಇವತ್ತು ಈ ಮಠದಿಂದ ಇವೆಲ್ಲ ನಡೀತಾ ಇರ್ತಾವೆ. ಅದಕ್ಕೆಲ್ಲ ಕಾರಣ ಮಾತ್ರ ನಾವು ಅದು ನಡೆಸ್ತಕ್ಕಂಥದ್ದೆಲ್ಲ ನೀವೆಲ್ಲ ಅದರೆಲ್ಲ ಇಷ್ಟೆಲ್ಲ ಜನ ಕೂತಿರಲ್ಲ, ಎಲ್ಲರೂ ಮಾಡ್ತಕ್ಕಂಥದ್ದು. ನಿಮಗೆ ನಾನು ಧನ್ಯವಾದಗಳು ಹೇಳಬೇಕಾಗ್ತದೆ. ಮೊದಲು ಇವತ್ತು ಕಾರ್ಯಕ್ರಮ ಆಗ್ಬೇಕಾದ್ರೆ ಈ ಅನ್ನ ಪ್ರಸಾದವನ್ನು ನಾನೇ ಮಾಡ್ತೀನಿ ಅಂತೇಳಿ ಬಸವರಾಜ ಮಗ್ದಮವರು ಅದು ಜವಾಬ್ದಾರಿ ತೊಂಬ ಹಾಸಲ ಆಗಲಿ. ಹಿಂಗೆ ಅನೇಕರು ಪ್ರತಿಯೊಂದನ್ನು ಜವಾಬ್ದಾರಿ ತೊಗೊಂಡು ಇವತ್ತು ನಮ್ಮ ಮಠದಲ್ಲಿ ದಿವ್ಸಕ್ಕೆ ಹತ್ತು ಸಾವಿರದ ಖರ್ಚು ಆಗ್ತಂದ್ರೆ ಎಲ್ಲಿಂದ ಬರ್ತದೆ ಕೇಳಿದ್ರೆ ನಾನು ಹೇಳಕ್ ಸಾಧ್ಯ ಇಲ್ಲ. ಆದ್ರೆ ಇವತ್ತಿನವರೆಗೂ ಅದು ನಿಂತಿಲ್ಲ, ನಿಲ್ಲುವುದೂ ಇಲ್ಲ. ನಿಮ್ಮೆಲ್ಲ ಸಹಾಯ ಸಹಕಾರ ಐತಿ.